ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಹಾಯ್ ಚಿನಿ, ಹಾಯ್ ಮಾಡು, ಹಾಯ್ ಮಾಡು, ಬಾಯ್ಲೇನು ಆ ಬಿಡು, ಕೆಂಪಾಗೈತೆ. ಎಲ್ಲ ಅಡುಗೆ ಹಾಕೊಂಡು ಕಡೆ. ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ನಮ್ಮ ಅಕ್ಕ ಮನೆಯಲ್ಲಿದ್ದೀನಿ. ಇದು ನಮ್ಮ ಅಕ್ಕ ಮನೆ. ಇವತ್ತು ಅವ್ರ ಊರಲ್ಲಿ ಹಬ್ಬ ಮಾಡ್ತಿದ್ರು, ನಾನ್ ವೆಜ್ ಊಟ, ಅದಕ್ಕೆ ಸಲುವಾಗಿ ಬಂದಿದ್ವಿ. ಇವಳು ನಮ್ಮ ಅಕ್ಕನ ಮಗಳು. ಹಾಯ್ ಮಾಡುವ ಬಂಗಾರಿ, ಬಾಯ್ ಹೇಳು. ಹಾಯ್ ಏನು? ಹಾಂ,
ಅವಳಿಗಂತೂ ನಾವು ಬಂದಿರೋದನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಅದಕ್ಕೆ ಈ ಥರ ಜಂಪ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾಯಿದ್ಲು. ಅಂದರೆ ಊರಿನಲ್ಲಿ ಹಬ್ಬ ಇರೋ ಕಾರಣ ಸಾಂಗ್ಸ್ ಹಾಕಿದ್ರು, ಆ ಸಾಂಗೇನೆ ಅವಳು ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು. ನನಗೂ ನನ್ನ ಹಸ್ಬೆಂಡ್ಗೂ ಹೋದ ತಕ್ಷಣ ಒಂದು ಲೋಟ ಜ್ಯೂಸ್ ಕೊಟ್ಟಿದ್ರು. ನಾನು ಅದನ್ನು ಕುಡಿತಾ ಅದನ್ನು ಒಂದು ವೀಡಿಯೋ ಇರಲಿ ಅಂತ ಹೇಳಿ ಒಂದು ವೀಡಿಯೋ ಕ್ಲಿಪ್ ತಗೊಂಡೆ.
ನೋಡ್ರಿ ಇವರು ತಲೆಗೆ ಏನು ಹಿಡ್ಕತಾ ಕೂತವ್ರೆ,
ತಲೆ ಬಾಚಿಸ್ಕತ್ತಾರೆ.
ತಲೆ ಏನು ಹಿಡಿಸ್ಕೊಂಡು ಅಂದರೆ ಅವರು ಹಬ್ಬ 3 ದಿನದಿಂದ ಮಾಡ್ತಾಯಿದ್ರಲ್ವ, ಡೈಲಿ ಸ್ನಾನ ಮಾಡಿ ಮತ್ತು ಹಬ್ಬದ ಅಡುಗೆನೂ ಅವರೇ ಮಾಡಿರೋದ್ರಿಂದ ಫುಲ್ ಕಣ್ಣೆಲ್ಲ ಉರಿತಾಯಿತ್ತು. ಅದಕ್ಕೆ ಎಣ್ಣೆ ಹಾಕಿ ತಲೆ ಬಾಚ್ಕೊತ ಕೂತಿದ್ರು. ಪಾಪುಗೆ ನಾವು ಅಂದರೆ ಚೈಲ್ಡ್ಹುಡ್ ಡೇಸ್ನಲ್ಲಿ ನಾವು ಕೂಡ ಇದೇ ಸೇಮ್ ಹೇರ್ ಸ್ಟೈಲಲ್ಲೇ ತಲೆ ಬಾಚ್ಕೊತಾ ಇದ್ವಿ. ನೋಡಿ, ನಮ್ಮ ಪಾಪು ಅದೇ ಥರನೇ ತಲೆ ಬಾಚಿ ನಾವು ಅಪ್ಪ ಹಾಕಿದ್ವಿ. ಅದನ್ನೇ ಹೇಳ್ತಾ ಇದ್ದೆ ನಾನು, ನಾವು ಇದೇ ಸೇಮ್ ಹೇರ್ ಸ್ಟೈಲೇ ಮಾಡ್ತಿದ್ವಿ, ಇವಾಗ ನಮ್ಮ ಮಕ್ಳಿಗೂ ಕೂಡ ನಾವು ಅದೇ ಥರನೇ ಹೇರ್ ಸ್ಟೈಲ್ ಮಾಡ್ತಿದ್ದೀವಿ ಅಂತ. ಜುಟ್ಟು ಹಾಕು ಅಂತ ಹೇಳಿದ್ವಿ, ಅವಳು ಇಲ್ಲ ನನಗಿದೇ ಬೇಕಂತ ಹೇಳ್ಬಿಟ್ಟು ಈ ಥರ ಹಾಕಿಸ್ಕೊಂಡ್ಳು. ಎತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ ನಾನು, ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ತೋರಿಸ್ಕೊಂಡೊಳಗೆ. ಅಂದರೆ ಕೆಳಗಡೆ ನಿಲ್ಲಿಸಿ ವೀಡಿಯೋ ಮಾಡಿದಾಗ ಬ್ಲಾಕ್ ಬರ್ತಿದ್ಲಲ್ಲ, ಅದಕ್ಕೆ.
ಯಾರು ಚಿನ್ನಿ ಅದು?
ನಿನ್ನ
ಯಾರದು?
ಫ್ರೆಂಡು
ಪೂರ್ವಿಕಾ ಫ್ರೆಂಡು.
ಫ್ರೆಂಡಾ? ಮತ್ತೆ ಗೊತ್ತಿಲ್ವಾ ನಿನ್ಗೆ?
ಯಾವ ಫ್ರೆಂಡು ಇಲ್ಲ, ಯಾವ ಇದು ಇಲ್ಲ,
ಪರಿಚಯ ಇಲ್ವಾ ನಿನ್ಗೆ? ಹೊಸಬ್ರಾ? ವಾ, ಐ ಬಡುವ ಚಿನ್ನಿ ನೀನು.
ಅಂದರೆ ಪಾಪು ಇದೇ ಫಸ್ಟ್ ಟೈಮ್ ನನ್ನನ್ನು ನೋಡಿದ್ದು, ಅದಕ್ಕೆ ಪಾಪುಗೂ ಕೂಡ ಭಯ ಮತ್ತು ಸಂಕೋಚ, ನಾಚ್ಕೋತಾಯಿತು, ಏನು ಮಾತಾಡಬೇಕಂತ ಗೊತ್ತಾಯ್ತು. ಅವಳು ಪಾಡುಗಳು ಕೈ ಎಣ್ಣೆ ಹಾಕುತ್ತಾ ಕೂತಿದ್ಲು. ಇಲ್ಲಿ ಪಾಪು ಊಟ ಆಗೈತೆ ಅಂತ ಹೇಳಿ ನನ್ನ ಹತ್ರ ಬಾಂಬೆ ಅಡಿಕೆ ಬಟ್ಟೆನ ಓಪನ್ ಮಾಡಿಸ್ಕೊಂಡು ತಿಂತಾಯಿದ್ಲು. ನಾನು ಊಟ ಆಯಿತಾ ಅಂದರೆ, ಹಾಂ ಚಿಕ್ಕಿ ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ, ಓಪನ್ ಮಾಡಿಕೊಡು ಅಂತ ಅಂದ್ಬಿಟ್ಟು ಮಾತಾಡ್ತಿದ್ರೆ ಈಗ ಎಕ್ಸ್ಪ್ರೆಷನ್ ಕೊಟ್ಲಲ್ಲ ನೋಡಿ, ಅದು ಊಟ ಮಾಡಿಲ್ಲ ಅಂತ ನಮ್ಮ ಅಕ್ಕ ನನಗೆ ಹೇಳ್ತಿದ್ದಾಳೆ. ಅವಾಗ ಹ್ಞೂ ಸುಳ್ಳು ಹೇಳ್ದೆ ಚಿಕ್ಕಿ ಅಂತ ಆ ಥರ ನೋಡ್ತಾ ಇದ್ದಿದ್ದು. ಅದಾದಮೇಲೆ ನಾನು ಕೇಳಿದೆ, ಏನಕ್ಕೆ ಸುಳ್ಳು ಹೇಳ್ತಿದ್ಯಾ ಅಂದರೆ, ಮಮ್ಮಿ ಕೊಡಲ್ಲ ಅದಕ್ಕೆ ಈ ಥರ ಡೌ ಮಾಡಿದೆ, ನನಗೆ ಕೆಂಪಾಗ್ತಿದೆ ನೋಡಿ ಅಂತ ತೋರಿಸ್ತಾ ಇದ್ಲು.
ಆಹಾ ಬಲೆ ಇದೆಯಾ ಅಂತ ಅಂತ ಹೇಳ್ತಾ ಇದ್ದೆ ನಾನು. ಅದಾದಮೇಲೆ ಒಂದು ಫುಲ್ ಪ್ಯಾಕು ಅವಳು ಒಬ್ಬಳೇ ತಿಂದ್ಲು. ಅದಕ್ಕೆ ನನಗೊಂದು ಸ್ವಲ್ಪನಾದರೂ ಕೊಟ್ಟ ಅಂತ ಕೇಳಿದ್ರೆ ನಾನು, ವಾ ಚಿಕ್ಕಿ ಮರ್ತೋಗ್ಬಿಡ್ತು, ಇರಿ ಇನ್ನೊಂದು ತಂದು ಕೊಡ್ಲಾ ಬೇಕಾ ನಿನಗೆ ಅಂತ ಕೇಳ್ತಾ ಇದ್ಲು. ಹ್ಞೂ ಸರಿ ತರೋಗು ಅಂದರೆ ಹ್ಞೂ ಹೋಯ್ತೀನಿ ಅಂತ ಎದ್ದೋಯ್ತಾ ಇದ್ಲು. ಕ್ಯೂಟಾಗೈತೆ ಅಂತ ಹೇಳಿ ನಾನು ಇದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಇದಾದಮೇಲೆ ಇದು ನನ್ನ ತಂಗಿ, ಹೆಸರು ನಿಶಾ ಅಂತ. ಅವಳು ಬಂದ ತಕ್ಷಣವೂ ಅಷ್ಟೇ, ಅವಳು ಬಂದ ತಕ್ಷಣ ನೋಡ್ಬಿಟ್ಟು ಓಡೋಗಿ ಅವಳ ಕೈಲಿ ಎತ್ತಿಸ್ಕೊಂಡು, ನಾನು ಬಾಂಬೆ ಅಡಿಕೆ ಪಟ್ಟಿ ತಿಂದೆ, ಹಿಂಗೆ ನೋಡು ನನ್ನ ನಾಲ್ಗೆ ಎಲ್ಲ ಕೆಂಪಾಗೈತೆ ಅಂತ ಹೇಳ್ತಾ ಇದ್ಲು. ಅಂದರೆ ಅಲ್ಲಿ ಸಾಂಗ್ ಹಬ್ಬ ದೂರ ಆಗಿರೋದ್ರಿಂದ ಸಾಂಗ್ ಹಾಕಿದ್ರು, ನನಗೆ ಕಾಪಿರೈಟ್ ಪ್ರಾಬ್ಲಮ್ ಬರುತ್ತೆ ಅಂತೇಳಿ ಎಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಾಂದರೆ ಅವಳು ಮಾತಾಡಿದ್ದೆಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಅವ್ರ ಅತ್ತೆ ಬಂದು ಅವಳಿಗೆ ಅಮೌಂಟ್ ಕೊಡ್ತಾಯಿದ್ರು, ಈಸ್ಕೊಂಡ್ಬಿಟ್ಲು. ಇಲ್ಲ ಇಲ್ಲ ಬೇಡ ನನಗೆ ಅಂತ ಅಂದ್ಬಿಟ್ಟು ವಾಪಸ್ ಕೊಡೋಕೆ ಹೋದಾಗ ಅವ್ರು ಈಸ್ಕೊತಾ ಇರಲಿಲ್ಲ.
ಏ ಚಿರಿ ಮಡಿಕವ.
ಇವ್ರು ಬಂದು ನಮ್ಮ ಅತ್ತಿಗೆ, ಹಾಗೆ ಇವಳು ನಿಶು. ಅಲ್ಲಿ ನನ್ನ ಹಸ್ಬೆಂಡ್ ಪಕ್ಕ ಕೂತಿರೋರು ಬಂದು ಮಂಜು, ಅವ್ರು ನಮ್ಮ ಚಿಕ್ಕಪ್ಪ. ಈ ಕಡೆ ರೆಡ್ ಕಲರ್ ಟೀ ಶರ್ಟ್ ಹಾಕಿರೋ ಶರ್ಟ್ ಹಾಕಿರೋರು ಗೊತ್ತಿರೋರು.
ಅವ್ರ ಪಾಪು ಹೆಸರು ಕನಿಷ್ಕ ಅಂತ, ಇವಳು ನಿಶು. ಹಾಯ್ ಮಾಡಿ ಎಲ್ಲ ನೋಡಿದ್ರೆ.
ಹಾಗೆ ಇವ್ರು ಬಂದು ನಮ್ಮ ಉಷಾ ಇಲ್ವಾ, ಅವ್ರ ಅತ್ತೆ, ನಮ್ಮ ಅಕ್ಕೋರ ಅತ್ತೆ, ಅಂದರೆ ಅವಳು ಅಮ್ಮ ಅಂತ ಕರೀತಾರೆ. ಇದಿಷ್ಟು ಮಾಡಿದಂಥ ಅಡುಗೆ. ಊಟ ಮಾಡೋದನ್ನು ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಅದಕ್ಕೆ ಈ ಥರ ವೀಡಿಯೋ ಮಾಡಿದ್ದೀನಿ. ಹಾಗೆ ಮಜ್ಜಿಗೆ ಮಾಡಿದ್ವಿ, ಮಜ್ಜಿಗೆ ಚೆನ್ನಾಗೈತೆ ಅಂತ ಹೇಳಿ ನಮ್ಮ ಅದಕ್ಕೆ ನೋಡು ನಾನು ಮಾಡಿರೋದಂತ ಕೊಟ್ಟಿದ್ದೆ.
ಪಾಪಗೂ ಕುಡ್ಸು. ಊಟ ಮಾಡಿ ಏನ್ ಅಷ್ಟೊಂದು ತಿನ್ಬಿಟ್ಟವಳೆಲ್ಲ, ಜೀರ್ಣ ಆಗುಲ್ಲ ಇವಳಿಗೆ.
ಹಾಂ, ಅದನ್ನೇ ಹೇಳ್ತಾ ಇದ್ದೆ ನಾನು. ಪಾಪುಗಂತೂ ಸಖತ್ ಇಷ್ಟ ಆಗ್ಬಿಡ್ತು. ಪಾಪುಗಂತೂ ಮಜ್ಜಿಗೆ ತುಂಬ ಇಷ್ಟ ಆಗಿತ್ತು. ಅಂದರೆ ಒಂದು ಸಲ ಕುಡಿಸ್ಬಿಟ್ಟು ಸಾಕು ಅಂತ ಅಂದ್ಬಿಟ್ಟು ನಾವು ಕುಡಿಯೋಕೆ ಹೋದ್ರೂ ಇಲ್ಲ ನನಗೆ ಇನ್ನೊಂದು ಸ್ವಲ್ಪ ಬೇಕಂತ ಕೇಳ್ತಾ ಇತ್ತು ಪಾಪು. ಅಂದರೆ ಈಗ ಬೇಸಿಗೆ ಎಷ್ಟೈತೆ ಅಂತ ಹೇಳಿದ್ರೆ ಬಿಸಿಲು ರಾಮ, ಎಷ್ಟು ಮಜ್ಜಿಗೆ ಕುಡಿದ್ರೂ ತಂಪಂತಲೇ ಅನಿಸಲ್ಲ. ಅಷ್ಟು ಅಂದರೆ ತುಂಬ ಮಜ್ಜಿಗೆ ಕುಡಿತಾ ಇರ್ಬೇಕು ಅನಿಸುತ್ತೆ. ನಾನ್ ವೆಜ್ ಊಟ ಎಲ್ಲ ಯಪ್ಪ ಯಾಕಾದರೂ ಊಟ ಮಾಡ್ತೀವೋ, ಒಂದು ಟೈಮ್ಗೆ ಸಾಕಪ್ಪ ಅನ್ನೋಷ್ಟು ಸಾಕಾಗ್ಬಿಡುತ್ತೆ. ಅಷ್ಟು ಅಂದರೆ ಬಿಸಿಲು ಈ ಟೈಮು. ಮಜ್ಜಿಗೆ ಕುಡಿದಷ್ಟು ಒಳ್ಳೆಯದೇ ಅಂತ ಹೇಳಿ ನಾವು ಪಾಪುಗೆ ಕುಡಿಸಿದ್ವಿ.
ಊಟದ ಮನೆಯಿಂದ ಇಲ್ಲಿ ನಮ್ಮ ಆಂಟಿ ಮನೆಗೆ ಬಂದು ನಮ್ಮ ಆಂಟಿ ಕಾಫಿ ಕಾಯಿಸ್ಕೊ, ನನ್ನ ಕಾಫಿ ಇದು ಕುಡ್ಕೊಂಡು ನಿಂತಿದ್ದೀವಿ. ಇಲ್ಲಿ ಒಂದು ಕೊಡುವ ದುಡ್ಡನ್ನ, ಊರ್ಗೋಯ್ತಾನೆ.
ಸ್ಮೈಲ್ ಕೊಡ್ತಾ ಅಲ್ಲಿ ತೋರಿಸ್ತಾವ.
ಕೊಡು, ಊರ್ಗೋಯ್ತೀನಿ, ದುಡ್ಡು ಕೊಡು ನನಗೆ.
ಕಾಸು ಕೊಟ್ಬಿಡು.
ಕೊಡು. ಏ ನಿನ್ನ ಅಜ್ಜಿ ಕೊಡೆ ಇಲ್ಲಿ. ಊರ್ಗೋಯ್ತಾನೆ, ನನಗೆ ದುಡ್ಡು ಕೊಡು. ಕೊಡು. ಅಲ್ಲಿ ಕೊಡು ಬೇಡ, ಇಲ್ಲಿ ಕೊಡು, ನನಗೆ ಕೊಡು. ಕೊಡವಾ ಕೊಡವಾ. ಹಾ ಚಿನ್ನಿ ಬಂಗಾರಿ ಚಾಮನೆ.
ಅಯ್ಯೋ ನಾಚಿಕೆ ಆಗೋಯ್ತು ಮುಗಿಗೆ.
ಪಾಪುಗಂತೂ ನಾಯಿ ನೋಡಿದ್ಮೇಲೆ ಎಷ್ಟು ಖುಷಿ ಅಂದರೆ ಅವಳು ಕಾಕ ಹಾಕೊಂಡು ನಗೋದು, ಕಿರ್ಚೋದು, ಯಪ್ಪ ಎವ್ವಿ ಜೋರು ಕಿರ್ಚ್ಕೊಂಡು ಆಟ ಆಡ್ತಾಯಿದ್ಲು. ಸರಿ ಇರಲಿ, ಕ್ಯೂಟಾಗಿರುತ್ತೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡ್ರೆ ಅದು ದೂರ ಇದ್ದರೆ ಕೂಕೋತಾಳೆ ಬಾ ಬಾ ಅಂತ ಹೇಳಿ. ಅದು ಹತ್ರ ಹೊತ್ತು ಅಂದರೆ ಭಯ ಅವಳಿಗೆ, ಬಾ ಅಂತ ಇನ್ನೂ ಜಾಸ್ತಿ ಜೋರು ಕಿರ್ಚಾಟ. ಹಾಗೆ ಅಂದರೆ ನಾನು ವೀಡಿಯೋ ಅಂದರೆ ವಾಯ್ಸ್ ಆಗ್ತಿಲ್ಲ, ಯಾಕಂದರೆ ತುಂಬ ಜೋರು ಗಲಾಟೆ, ಅದಕ್ಕೆ ಸಲುವಾಗಿ ಕೊನೆಯಲ್ಲಿ ಒಂದು ಸ್ವಲ್ಪ ಹಾಕ್ತೀನಿ. ಇಲ್ಲಿ ನಾಯಿ ಹತ್ರ ಬಂದರೆ ಹಿಂದಿಂದೆ ಬರ್ತಾ ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೆ ಭಯ ಆಯ್ತದಲ್ವಾ, ಮತ್ತೇನಕ್ಕಷ್ಟು ಪ್ರೀತಿಯಿಂದ ಕೂಗ್ತೀಯಾ ಅಂತ. ಅವ್ರ ಮಮ್ಮಿ ಬಂದ ತಕ್ಷಣ ಅವ್ರ ಮಮ್ಮಿಗೂ ತೋರಿಸ್ಕೊಂಡು ಹೇಳ್ತಾ ಇದ್ಲು. ಇಲ್ಲಿ ಅದಕ್ಕೆ ಅವ್ರ ಮಮ್ಮಿ ಕೂಗ್ತೀಯಲ್ವಾ, ಅಷ್ಟು ಪ್ರೀತಿ ಅಲ್ವಾ, ಹೋಗು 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 ಹತ್ರ ಅಂತ ಕಳಗಿಸ್ತಾ ಇದ್ಲು. ಅದು ಎಷ್ಟು ದೂರ ಹೋದ್ರೂ ಹಿಂದ್ಗುಂಟ ಹೋಗೋಳು, ಆದರೆ ಮುಂದೆ ಹೋಗೋಕ್ಕೆ ಭಯ ಪಡೋಳು. ನಾವೆಲ್ಲ ಹಿಂದೆಗಡೆ ಹೋದರೆ ಹ್ಞೂ ಸರಿ ತಡಿ ನಾನು ಹೋಗಿ ನೋಡ್ತೀನಿ ಅನ್ನೋ ಥರ ಹೋಗಿ ಮುಂದೆಗಡೆ ಮುಟ್ಟೋಕ್ಕೆ ಅಂತ ಟ್ರೈ ಇಲ್ಲ. ಇವಾಗ ಅವರಮ್ಮ ಹೇಳುವಾಗ ಹೆದ್ರುಕೋತಾ ಇದ್ಲು. ನಾವು ಯಾವಾಗ ಹೇಳಿದ್ವಿ ಅದಾದಮೇಲೆ ತಡಿ ನಾನು ಮುಟ್ತೀನಿ ಅನ್ನೋ ಥರ ಹೋದ್ಲು. ಹಾಗೆ ಮುಟ್ಟಿದ್ಲು ಕೂಡ. ನೋಡ್ಕೊಳ್ಳಿ, ನಮ್ಮನ್ನೊಂದ್ಸಲ ಏನು ಮಾಡ್ತೀವಿ, ನಾವು ಏನಾದರೂ ಬೈತೀವಾ ಅನ್ನೋ ಥರ ನಮ್ಮನ್ನೊಂದ್ಸಲ ನೋಡಿ ಆನಂತರ ಹೋಗಿ ಹಿಂಗೆ ಮುಟ್ತಾಳೆ. ಟಚ್ ಮಾಡಿದ ತಕ್ಷಣ ಆ ಅನ್ನೋ ಥರ ಭಯದಲ್ಲಿ ಹಿಂಗೆ ಒಂದ್ಸಲ ಎದ್ದು ನಿಂತ್ಕೊಂಡು ಮತ್ತೆ ಮುಟ್ಬಿಟ್ಟು ಇವಾಗ ಚಪ್ಪಾಳೆ ಹಾಕೊಂಡು ಫುಲ್ ನಗಾಡೋದು. ಎಷ್ಟು ಕಿರ್ಚ್ಕೊಂಡು ಹೆಂಗೆ ಎಂಕ್ರೇಜ್ ಮಾಡಿಕೊಂಡು ಇದು ಮಾಡ್ತಿಲ್ಲ ಅಂದರೆ ಅಲ್ಲಿ ಚಪ್ಪಾಳೆ ತಟ್ಟೋದು ಆ ಥರ, ಮತ್ತೆ ಎದುರುಕೊಳ್ಳೋದು, ಸೈಡ್ ಹೋಗೋದು, ಮತ್ತೆ ಬರೋದು, ಆ ಥರ ಮಾಡ್ತಾಯಿತ್ತು. ತುಂಬ ಚೆನ್ನಾಗಿತ್ತು. ತುಂಬ ಲಾಂಗ್ ವೀಡಿಯೋ ಮಾಡಿಕೊಂಡೆ ನಾನು ಇದನ್ನು. ಅಂದರೆ ಇಲ್ಲಿ ಒಂದು ಸ್ವಲ್ಪನೇ ಹಾಕಿದ್ದೀನಿ ನಾನು. ಅಲ್ಲಿ ಎಷ್ಟು ಒಂದು ಮುಟ್ಟೋದು, ಕಾಕಾಗೋದು, ಫುಲ್ ನಗೋದು ಹಾಗೆ ಮಾಡ್ತಿರೋ ಈ ಪುಟ್ಟ ಪಕ್ಕದ ಮನೆ ಪಾಪು. ಅವ್ನು ಬಂದು ಹಂಗೆ ಮಾಡಿಬಿಟ್ಟು ಹೋದರೆ ನಾನು ಯಾರು ಕಮ್ಮಿ ಅನ್ನೋ ಥರ ಮತ್ತೆ ಅವಳು ಬಂದು ನಾಯಿಗೆ ಹಂಗೆ ಚಕಗೊಳಿ ಕೊಡ್ತಿಲ್ಲ, ಅವಳು ಅವಳಿಗೇನೆ ಕೊಡ್ಕೋತಾಳೆ. ಕುತ್ಕೊಬಿಟ್ಟು ಅವಳು ಕತ್ತ ಅವಳು ಮುಟ್ಕೊಂಡು ಆಮೇಲೆ ನಾಯಿ ಮುಟ್ಟಿ ಆಟ ಆಡೋದು, ನಾನು ಮುಟ್ತೆ ಅನ್ನೋ ಥರ ನಮಗೆ ತೋರಿಸಿ ಹೇಳೋದು, ಚಪ್ಪಾಳೆ ತೊಡ್ಕೊಂಡು. ಸಖತ್ ಎಂಜಾಯ್ ಮಾಡ್ತಿದ್ವಿ, ಸಖತ್ ಕಿರ್ಚಾಡ್ಕೊಂಡು ಆಟ ಆಡ್ತಾ ಇದ್ಲು ನಮ್ಮ ಪಾಪು ಅಂದ್ಲು.
ಬಿಡುತ್ತೆ ಅಂತ ಒತ್ತು ಕೊಡ್ತಾ.
ಅಲ್ಲಿ ಅದ ಮುಟ್ತೈತೆ ಚಿನಿ, ಮುಟ್ಬಾರ್ದವ.
ಏಯ್ ಟಚ್ ಮಾಡ್ದಿ ನಾನು ಅದನ್ನ, ನಾಯಿ ಮೂತಿ ಮುಟ್ಟದಿ ಅಂತ.
ನಿನ್ನ
ಕಿರ್ಚ್ತಾನೆ.
ಹ್ಞೂ ಪಪ್ಪಿ ಕೊಟ್ಬಿಡು ಒಂದ.
ಏಯ್
ಏ ಹೆಂಗ್ ಹೇಳ್ಕೊಡ್ತಾವ್ರೆ.
ಪಪ್ಪಿ ಪಪ್ಪಿ ಕೊಟ್ಬಿಡು.
ಅಲ್ಲಿ ಅಲ್ಲಿ ಬತ್ತು ಪಕ್ಕದಲ್ಲಿ.
ಯಾರೆಲ್ಲ ಈ ವಿಡಿಯೋನ ಫುಲ್ ವಾಚ್ ಮಾಡಿದ್ರೆ thank you so much. ಹಾಗೆ ನಾನು ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ಮಿಸ್ ಮಾಡ್ದೇ ನೋಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಈಗ ಮಾಡೋದ್ರಿಂದ ನನಗೆ ಸಾಕಷ್ಟು ಉಪಯೋಗ ಆಗುತ್ತೆ. ಹಾಗಾಗಿ ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.
ಬಾಯ್, ಟಾಟ ಮಾಡು. ಟಾಟಾ.